ಇದನ್ನು ಅಳಿಸ್ಬೇಕು ಅಂತಂದರೆ ಮೊದಲು ನಾವೇನ್ ಹೇಳಬೇಕು, ಅಲ್ಲಿರ್ತಕ್ಕಂಥ ಅವ ಗೋಸ್ ಅಂತೂ ಒಳಗೆ ಬರೋದೇ ಇಲ್ಲ, ಅವನಿಗೆ ಕನ್ನಡನೂ ಬರಲ್ಲ, ಹಿಂದಿನೂ ಸರಿಯಾಗಿ ಬರಲ್ಲ ಅವನಿಗೆ. ಕನ್ನಡ ಮಾತು ನೀವು ಹೋಗಿ ಕನ್ನಡ ಮಾತಾಡಿದ್ರೆ ಅವ ಮಾತಾಡೋದಿಲ್ಲ. ಅವ ಓ ಕ್ಯಾ ಬೋಲ್ರೆ ಅಂತ ನಾವು, ಆ ಕ್ಯಾ ಬೋಲ್ರೆ ಅಂದ್ರೆ ಏ ಬೋಲ್ರೆ ಅಂದ್ರೆ ಹಾ ಬೋಲೋ ಜಾವ್ ಅಂತ, ಇಷ್ಟೇ ಅವನ ಕೆಲಸ. ಅವ ಅಂತೂ ಒಳಗೆ ಹೋಗುದೇ ಇಲ್ಲ, ಒಳಗೆ ಇಳಿದೇ ಇಲ್ಲ. ಇನ್ಯಾರು ಹೇಳಬೇಕು? ಈಡಿಗೆ ಹೇಳಬೇಕು. ಆ ಈಡಿನೂ ಡೋರ್ ಹಾಕೊಂಡು ಕುಂತನು ಅಂದ್ರೆ ಯಾರಪ್ಪ ಬಂದ್ರು ಡೋರ್ ತೆರಲ್ಲ, ಮುಗಿದು. ಎಲ್ಲರೂ ಆಕ್ಟಿಂಗ್ ಮಾಡೋದು ಮುಂಜಾನೆ 7ರಿಂದ 7:30 8 ಗಂಟೆ ತನ ಎಲ್ಲರೂ ಆಕ್ಟಿಂಗ್ ಮಾಡ್ತಾರೆ. ಕಾರ್ಮಿಕರು ಐ ಜಾವ್ ಜಾವ್ ಅಂತ ಕಾರ್ಮಿಕರಿಗೆ ಗದರಿಸ್ತಾರ. 8 ಗಂಟೆ 9 ಗಂಟೆ ಮುಗೀತು ಅಂತಂದ್ರೆ ಅವು ಅಧಿಕಾರಿಗಳು ಒಂದ್ ಕಡೆ, ಕಾರ್ಮಿಕರು ಒಂದ್ ಕಡೆ. ಇವು ಪಾಪ ಮೇಟ್ ಫೋರ್ಮೆನ್ ಕೆಲಸ ಮಾಡಿಸಿ ಮಾಡಿಸಿ ಸಾಯ್ತವೆ. ಆ ಮೇಟ್ ಫೋರ್ಮೆನ್ ಅವ್ರಿಗೆ ಏನಿರೋದು ಅವ್ರ ಮೇಲೆ ಕೆಲಸ. ಆ ಮೇಟ್ ಫೋರ್ಮೆನ್ಗಳು ಅವು ಕೆಲಸ ಮಾಡಿಸ್ಬೇಕು, ಮಾಡಿಸ್ಲಿಲ್ಲ ಅಂದ್ರೆ ಅವಕ್ಕೆ ಮೇಟ್ ಫೋರ್ಮೆನ್ಗಳಿಗೆ ಬೈತಿರ್ತಾರೆ. ಇಂಥ ಒಂದು ಪರಿಸ್ಥಿತಿ ಇವತ್ತು ಹಟ್ಟಿ ಚಿನ್ನದ ಗಣಿಯಲ್ಲಿ ಬಂದು ಕೂತ್ಕೊಂಡಿದೆ. ಇದನ್ನ ಯಾವ ರೀತಿ ನಾವು ತಡೆ ಹಿಡಿಬೇಕು, ಇದನ್ನ ಯಾವ ರೀತಿ ನಾವು ಅಳಿಸ್ಬೇಕು ಅಂತಂದ್ರೆ ಒಂದೇ ಒಂದು ದಾರಿ, ಈ ಮುಂದಿನ ಚುನಾವಣೆಯಲ್ಲಿ ತಾವೆಲ್ಲರೂ ತಮ್ಮ ಮಕ್ಕಳು, ತಮ್ಮ ಹಿತೈಷಿಗಳು, ತಮ್ಮ ಗೆಳೆಯರು ಎಲ್ಲರಿಗೆ ತಿಳಿ ಹೇಳಿ ಆಕಳ ಪಕ್ಷಕ್ಕೆ ಮತ ಹಾಕಿಸಿ ಆಕಳ ಪಕ್ಷ ಗೆಲ್ಲಿಸಿದ್ರೆ ಮಾತ್ರ ಸಾಧ್ಯ ಅಂತಕ್ಕಂಥದ್ದನ್ನ ನಾನು ತಮ್ಮ ಮುಂದೆ ಹೇಳಕ್ ಬಯಸುತ್ತೇನೆ. ಇವತ್ತು ಒಂದ್ ಕಡೆ, ಇನ್ನೊಂದ್ ಕಡೆ ಇನ್ನೊಂದು ವಿಲೇಜ್ ಶಾಫ್ಟ್ ಒಂದು ಟೆಂಡರ್ ಕೊಡಬೇಕು ಅಂತ ನಡೆದದಪ್ಪ. ಅದನ್ನ ನಾನು ಆಗಲೇ ಒಂದು ಚೇರ್ಮನ್ ಲೆಟರ್ ಬರೆದಿದ್ದೆ. ಇಷ್ಟು ಪಾಯಿಂಟ್ಸ್ ಅದಾವಲ್ಲಿ, ಈ ನಮ್ಮ ಮೆಮೊರಂಡಮ್ ನಾವು ಪಾಯಿಂಟ್ಸ್ ಹಾಕಿವ್ ನಾವು. ಡೆವಲಪ್ಮೆಂಟ್ ಪಾಯಿಂಟ್ಸ್ ಎಷ್ಟಿದಾವೆ, 300 ಲೆವೆಲ್, 400 ಲೆವೆಲ್, 500 ಲೆವೆಲ್, ಎಷ್ಟು ಯಾವ್ಯಾವ ಪಾಯಿಂಟ್ಸ್ ಇದಾವೆ ಅಂತ ಅದು ಸಹಿತ ಅಲ್ಲಿ ತೋರಿಸಿದ್ದೀವಿ ನಾವು ಮೆಮೊರಂಡಮ್ನಲ್ಲಿ. ಅದು ಆ್ಯಕ್ಚುಲಿ ದಸರಾ ಹಬ್ಬದ ಮರುದಿವಸನೇ ಬಂದಾಗಬೇಕಾಗಿತ್ತು. ಅದನ್ನ ಟೆಂಡರ್ ಟೆಕ್ನೋಮೈನ್ಸಿಗೆ ಯಾರಿಗೂ ಆಗ್ಯದಂತ ಹೇಳ್ತಾರಪ್ಪ, ಅದು ಗೊತ್ತಿಲ್ಲ. ಆದರೆ ಅದನ್ನ ಟೆಕ್ನೋಮೈನ್ ಸಬ್ ಕಾಂಟ್ರಾಕ್ಟ್ ಯಾರು ದೇವರಿಗೆ ಟೆಂಡರ್ ಆದ್ರೂ ಅದ್ರ ಸಬ್ ಕಾಂಟ್ರಾಕ್ಟ್ ತಗೊಳ್ಳೋನೇ ಟೆಕ್ನೋಮೈನ್ಸ್. ನೀವು ಯಾರಿಗಾರ ಟೆಂಡರ್ ಕೊಡ್ರಿ, ಯಾಕಂದ್ರೆ ಪ್ರಕಾಶ್ ಅದೇ ರೀತಿ ಆಕ್ಟಿಂಗ್ ಮಾಡ್ತಾನ ಅವ. ಪ್ರಕಾಶ್ ಯಾರಿಗೆ ಟೆಂಡರ್ ಆಗಲ್ದು, ಅದು ಕಲ್ಕತ್ತಾದವ್ರಿಗೆ ಟೆಂಡರ್ ಆಗಲಿ ಅಥವಾ ಬಾಂಬೆದವ್ರಿಗೆ ಟೆಂಡರ್ ಆಗಲಿ, ಡೆಲ್ಲಿದವ್ರಿಗೆ ಟೆಂಡರ್ ಆಗಲಿ, ಅವ್ರಿಗೆ ಕರೆದು ತುಮ್ ಸಬ್ ಟೆಂಡರ್ ಏ ಜಾರ್ಜ್ ಕುಸ್ದೇನ ಅಂತ ಹೇಳ್ತಾರೆ ಅವ್ರು. ಅದನ್ನ ಜಾರ್ಜಿಗೆ ಮತ್ತೆ ರೀಟೆಂಡರ್ ಮಾಡಬೇಕು ಅಂತಕ್ಕಂಥದ್ದನ್ನ ನಡೀತಾ ಇದೆ. ಅದನ್ನ ಈಗಾಗಲೇ ನಮ್ಮ ಕಾರ್ಮಿಕರ ಗೆಳೆಯರನ್ನ ಅಲ್ಲಿಂದ ಮಲ್ಲಪ್ಪ ಶಾಫ್ಟಿಗೆ, ಸರ್ಕ್ಯುಲರ್ ಶಾಫ್ಟಿಗೆ ಶಿಫ್ಟ್ ಮಾಡಿದ್ದಾರೆ. ನನಗೆ ಅರ್ಥ ಆಗ್ತಾ ಇಲ್ಲ.
ನಮ್ಮ ನಾಯಕರು ಅಲ್ಲಿಂದ ವಿಲೇಜ್ ಶಾಫ್ಟ್ ನಾಯಕ್ ಹೇಳ್ತಾನಂತೆ, ಇಲ್ಲಿಲ್ಲ, ಈ 31ರವರೆಗೆ ಪ್ರೊಡಕ್ಷನ್ ಕೊಡಬೇಕು, ಬಂಗಾರ ಹೆಚ್ಚಿಗೆ ಕೊಡಬೇಕು, ಅದಕ್ಕೆ ಇವ್ರಿಗೆ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ದೀವಿ ಅಂತ. ನೀವು ಬಂಗಾರ ಕೊಡಬೇಕು, ಓರ್ ಹೆಚ್ಚಿಗೆ ಕೊಡಬೇಕು, ಮತ್ತೆ ಈ ಕಾರ್ಮಿಕರಲ್ಲಿ ಅವಶ್ಯಕತೆ ಇದೆ ಅಂತಂದ್ರೆ ಇಲ್ಲಿಂದ ಕಾರ್ಮಿಕರಿಗೆ ಒಯ್ದು ಕಾಲುವೆ ಬಳಕೆ ಹಾಕ್ತಿರಲ್ಲ, ಅದು ಪ್ರೊಡಕ್ಷನ್ ಗ್ಯಾಂಗ್ ಏನದು? ಎಲ್ಲ ಆಲ್ಮೋಸ್ಟ್ ಎಲ್ಲ ಕಾರ್ಮಿಕರಿಗೆ ಕಾಲುವೆ ಕ್ಲೀನಿಂಗ್ ಇಲ್ಲ ಅಂದ್ರೆ ಮೇಸ್ತ್ರಿ ಕೈದಾಗ ಹೋಗು, ಪ್ರೊಡಕ್ಷನ್ ಎಲ್ಲಿ ಹಾಕ್ತಾ ಇದ್ರಿ ಅವರಿಗೆ? ಪ್ರೊಡಕ್ಷನ್ ಗ್ಯಾಂಗಿಗೆ ಎಲ್ಲಿ ಹಾಕ್ತಾ ಇದ್ರಿ? ಇಲ್ಲ, ಕಾಲುವೆ ಕ್ಲೀನಿಂಗ್ ಹಾಕ್ತ್ರಿ ಅಥವಾ ಇನ್ನೊಂದು ಯಾವುದಕ್ಕೂ ಸಬ್ ಲೆವೆಲ್ ಎಲ್ಲೋ ರೀಬ್ಲಾಸ್ಟಿಂಗ್ ಹಾಕ್ತ್ರಿ, ಅವ್ರ ಕೈಯಾಗ ಹೆಲ್ಪರ್ ಅಂತ ಹಾಕ್ತ್ರಿ. ಇದು ಆಗಲಾರದ ವಿಷಯ. ಯಾಕಂದ್ರೆ ಇದರಿಂದನೇ ಗೊತ್ತಾಗ್ತದೆ ಆ ವಿಲೇಜ್ ಶಾಫ್ಟನ್ನು ಒಂದು ಟೆಂಡರ್ ಕೊಡಲೇಬೇಕು ಅಂತಕ್ಕಂಥದ್ದನ್ನ ಆಡಳಿತ ವರ್ಗದ ತಲೆಯಲ್ಲಿ ಇದೆ. ಇದನ್ನ ವಿರೋಧಿಸತಕ್ಕಂಥ ಶಕ್ತಿ ಅದು ಕೇವಲ ಆಕಳ ಪಕ್ಷಕ್ಕಿದೆ. ಅದಕ್ಕಾಗಿ ತಾವೆಲ್ಲರೂ ಆಕಳ ಪಕ್ಷಕ್ಕೆ ಮತ ಹಾಕಬೇಕು ಅಂತಕ್ಕಂಥದ್ದನ್ನ ನಿಮ್ಮೆಲ್ಲರ ಮುಂದೆ ತಿಳಿ ಹೇಳಲು ಇವತ್ತು ನಾವು ಈ ಒಂದು ದಿನದ ಸಾಂಕೇತಿಕ ಧರಣಿ ಹಾಕೊಂಡಿದ್ವಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.